ನಮಸ್ಕಾರ ಗೆಳೆಯರೇ, ಭಾರತ ಒಂದ್ ಕಾಲದಲ್ಲಿ ಚಿನ್ನದ ಹಕ್ಕಿ ಆಗಿತ್ತು ಅನ್ನೋ ಈ ಮಾತನ್ನ ನಾವು ಯಾವಾಗಲೂ ಕೇಳುತ್ತಲೇ ಬಂದಿದ್ದೇವೆ. ಅಂದ್ರೆ ಬ್ರಿಟಿಷರು ಬರುವ ಮೊದಲು ನಮ್ಮ ದೇಶವು ಅತ್ಯಂತ ಶ್ರೀಮಂತವಾಗಿತ್ತು ಮತ್ತು ನಮ್ಮ ದೇಶದ ಸಮೃದ್ಧಿ ಇಡೀ ಜಗತ್ತಿಗೆ ಗೊತ್ತಿತ್ತು. ಒಂದು ಸಮಯದಲ್ಲಿ ಇಡೀ ಜಗತ್ತಿನ ಒಟ್ಟು ಜಿ ಡಿ ಪಿಯ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ರಷ್ಟು ನಮ್ಮ ದೇಶದಾಗಿತ್ತು. ಅಂದ್ರೆ ಜಗತ್ತಿನ ನಾಲ್ಕನೇ ಒಂದು ಭಾಗದ ಆರ್ಥಿಕತೆ ಭಾರತದಲ್ಲಿತ್ತು. ಅದಕ್ಕಾಗಿ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಮುಖ್ಯ ಗುರಿ ಏನಿತ್ತಂದ್ರೆ ನಾವು ಮತ್ತೆ ಚಿನ್ನದ ಹಕ್ಕಿ ಆಗ್ಬೇಕು. ಆದ್ರೆ ಗೆಳೆಯರೆ, ಇವತ್ತು ಈ ಒಂದು ದೊಡ್ಡ ಸುದ್ದಿ ಬಂದಿದ್ದು, ಅಧಿಕೃತವಾಗಿ ನಾವು ಇಂದು ಮತ್ತೆ ಚಿನ್ನದ ಹಕ್ಕಿಯಾಗಿ ಮಾರ್ಪಟ್ಟಿದ್ದೇವೆ. ಹೌದು, ನಮ್ಮ ಭಾರತ ದೇಶ ಚಿನ್ನದ ಹಕ್ಕಿಯಾಗಿದೆ. ಇದಷ್ಟೇ ಅಲ್ಲ, ಇದುವರೆಗೆ ಅಮೆರಿಕವು ವಿಶ್ವದ ಅತಿ ದೊಡ್ಡ ಚಿನ್ನದ ನಿಕ್ಷೇಪವನ್ನ ಹೊಂದಿದ್ದು ಸುಮಾರು ಎಂಟು ಸಾವಿರ ಟನ್ ಚಿನ್ನ ಅಮೆರಿಕದ ಹತ್ತಿರ ಇದೆ. ಇದು ಎಷ್ಟೊಂದು ದೊಡ್ಡ ಪ್ರಮಾಣದ ಅಂದ್ರೆ ಎರಡನೇ ಸ್ಥಾನದಲ್ಲಿರುವ ಜರ್ಮನಿ ಬಳಿ ಕೇವಲ ಮೂರು ಸಾವಿರ ಟನ್ ಚಿನ್ನವಿದೆ ಮತ್ತು ಮೂರನೇ ಸ್ಥಾನದಲ್ಲಿರುವ ಇಟಲಿ ಬಳಿ ಎರಡ್ ಸಾವಿರದ ಐನೂರು ಟನ್ ಇದೆ. ಈ ಚೀನಾ ಆರನೇ ಸ್ಥಾನದಲ್ಲಿದ್ದು ಅದರ ಬಳಿ ಎರಡ್ ಸಾವಿರ ಟನ್ ಚಿನ್ನವಿದೆ. ಹಾಗೂ ಗೆಳೆಯರೆ, ಈ ಅಂಕಿಅಂಶಗಳಿಂದ ಚಿನ್ನದ ಸಂಗ್ರಹದ ವಿಷಯದಲ್ಲಿ ಅಮೆರಿಕ ಕೇವಲ ನಂಬರ್ ಒನ್ ಆಗಿರ್ಲಿಲ್ಲ, ಅದು ಬಹಳಷ್ಟು ಪ್ರಾಬಲ್ಯದಿಂದ ನಂಬರ್ ಒನ್ ಆಗಿತ್ತು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಆದ್ರೆ ಇವತ್ತಿಗೆ ಬಂದಿರುವ ಈ ವರದಿಯ ಪ್ರಕಾರ ನೀವು ಇದನ್ನ ತಿಳಿದ್ರೆ ಖಂಡಿತ ಆಶ್ಚರ್ಯವಾಗ್ತೀರಿ. ಯಾಕಂದ್ರೆ ಈಗ ಭಾರತದ ಬಳಿ ಅಮೆರಿಕಕ್ಕಿಂತ ನಾಲ್ಕರಿಂದ ಐದು ಪಟ್ಟು ಹೆಚ್ಚು ಚಿನ್ನ ಇದೆ. ಹೌದು, ನಿಮ್ಗೆ ನಂಬೋದಕ್ಕೆ ಸಾಧ್ಯವಾಗದಿರಬಹುದು. ಸೊ ಬನ್ನಿ ಗೆಳೆಯರೆ, ನಾನು ನಿಮ್ಗೆ ಅದಕ್ಕೆ ಸಂಬಂಧಿಸಿದ ಪುರಾವೆಗಳನ್ನ ತೋರಿಸುತ್ತೇನೆ. ಸೊ ಈ ಕುರಿತು ಸಂಪೂರ್ಣ ವಿವರಗಳನ್ನ ತಿಳಿದುಕೊಳ್ಳುವುದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲನೆಯ ಪುರಾವೆ ಏನಂದ್ರೆ ಭಾರತ ಸರ್ಕಾರದ ಹತ್ತಿರ ಇರುವ ಚಿನ್ನದ ಸಂಗ್ರಹವು ಇತಿಹಾಸದಲ್ಲಿ ಅತ್ಯುನ್ನತ ಸ್ಥಾನವನ್ನ ತಲುಪಿದೆ. ಈ ಸಮಯದಲ್ಲಿ ಭಾರತ ಸರ್ಕಾರದ ಹತ್ತಿರ ಬರೋಬ್ಬರಿ ಒಂಬತ್ನೂರು ಟನ್ ಚಿನ್ನ ಇದೆ. ಹೌದು, ಒಂಬತ್ನೂರು ಟನ್ ಚಿನ್ನ ಅಂದ್ರೆ ನೂರ ಎಂಟು ಬಿಲಿಯನ್ ಡಾಲರ್ ಮೌಲ್ಯದ ಚಿನ್ನ ಭಾರತ ಸರ್ಕಾರದ ಖಜಾನೆಯಲ್ಲಿ ಸಂಗ್ರಹವಾಗಿದೆ. ಹಾಗೂ ಇದು ನಮ್ಮ ಇತಿಹಾಸದಲ್ಲಿ ಅತ್ಯುನ್ನತ ದಾಖಲೆ. ಈ ಹಿಂದೆ ಎಂದಿಗೂ ನಮ್ಮ ಹತ್ತಿರ ಇಷ್ಟು ಚಿನ್ನ ಇರಲಿಲ್ಲ. ಇದಷ್ಟೇ ಅಲ್ಲ, ಇವತ್ತಿಗೆ ನಮ್ಮ ಹತ್ತಿರ ಎಷ್ಟು ಚಿನ್ನ ಇದೆಯೋ ಅದರ ಅರ್ಧದಷ್ಟು ಪ್ರಮಾಣ ಕೂಡ ಹಿಂದೆಂದೂ ಇರಲಿಲ್ಲ. ಆದ್ರೆ ಗೆಳೆಯರೇ, ಇದು ಕೇವಲ ಸರ್ಕಾರದ ಚಿನ್ನದ ಸಂಗ್ರಹವಾಯಿತು. ಈಗ ನಾವು ಭಾರತ ದೇಶದ ಬಳಿ ಒಟ್ಟಾರೆಯಾಗಿ ಎಷ್ಟು ಚಿನ್ನ ಇದೆ ಅನ್ನೋದರ ಕುರಿತು ಮಾತಾಡೋಣ. ಗೆಳೆಯರೇ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು, ಇತ್ತೀಚೆಗೆ ಒಂದು ವರದಿಯು ಬಂದಿದ್ದು, ಇದರ ಪ್ರಕಾರ ಭಾರತದ ಸಾಮಾನ್ಯ ಜನರ ಬಳಿ ಸುಮಾರು ಇಪ್ಪತ್ತೈದು ಸಾವಿರರಿಂದ ಮೂವತ್ತು ಸಾವಿರ ಟನ್ ಚಿನ್ನ ಇದೆ ಅಂತ ಹೇಳಲಾಗಿದೆ. ಹಾಗೇನೆ ಕೆಲವು ವರದಿಗಳಲ್ಲಿ ಭಾರತದ ಜನರು ಚಿನ್ನವನ್ನ ಮರೆಮಾಚಿಡ್ತಾರೆ ಮತ್ತು ಅವರ ಪೂರ್ವಜರು ಬಿಟ್ಟು ಹೋದ ಚಿನ್ನವು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆ ಆಗ್ತದೆ. ಆದ್ದರಿಂದ ಈ ಅಂಕಿಅಂಶ ಮೂವತ್ತೈದು ಸಾವಿರರಿಂದ ನಲವತ್ತು ಸಾವಿರ ಟನ್ ಆದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಹೇಳಲಾಗಿದೆ. ಆದ್ರೆ ಮಿನಿಮಮ್ ಅಂದ್ರೂ ಭಾರತದ ಹತ್ತಿರ ಇಪ್ಪತ್ತೈದು ಸಾವಿರ ಟನ್ ಚಿನ್ನ ಇದ್ದೇ ಇದೆ. ಗೆಳೆಯರೆ, ಇದರ ಮೌಲ್ಯ ಎಷ್ಟಿದೆ ಗೊತ್ತಾ? ಇದರ ಮೌಲ್ಯ ನಾಲ್ಕು ಟ್ರಿಲಿಯನ್ ಡಾಲರ್. ಹೌದು, ಭಾರತದ ಒಟ್ಟು ಜಿ ಡಿ ಪಿಗಿಂತಲೂ ಹೆಚ್ಚು ಮೌಲ್ಯದ ಚಿನ್ನ ಭಾರತೀಯರ ಬಳಿ ಇದೆ. ಆದ್ರೆ ಇಲ್ಲಿ ಕೆಲ ಜನರು ಈ ರೀತಿ ಹೇಳ್ಬೋದು, ನೀವು ಭಾರತದ ಜನರ ಚಿನ್ನವನ್ನ ಸೇರಿಸುತ್ತಿದ್ದೀರಿ, ಅಮೆರಿಕದ ಹತ್ತಿರ ಇರುವ ಎಂಟು ಸಾವಿರ ಟನ್ ಚಿನ್ನ ಕೇವಲ ಸರ್ಕಾರಿ ಚಿನ್ನ, ಈ ಅಮೆರಿಕ ತನ್ನ ಜನರ ಚಿನ್ನವನ್ನ ಎಣಿಸುತ್ತಿಲ್ಲ, ಒಂದ್ ವೇಳೆ ಅಮೆರಿಕದ ಜನರು ತಮ್ಮ ಹತ್ತಿರ ಇಟ್ಟುಕೊಂಡ ಚಿನ್ನವನ್ನ ಲೆಕ್ಕ ಹಾಕಿದ್ರೆ ಅವರ ಬಳಿ ಅಗಾಧವಾದ ಸಂಗ್ರಹವಿರ್ತದೆ ಅಂತ. ಸೊ ಗೆಳೆಯರೇ, ಇದಕ್ಕೆ ಉತ್ತರ ಇಲ್ಲ. ಯಾಕಂದ್ರೆ ನೀವು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಂದ್ರೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಗೆಳೆಯರೇ, ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಈ ಅಮೆರಿಕಾದಲ್ಲಿ ಸಾಮಾನ್ಯ ಜನರು ಚಿನ್ನವನ್ನ ಖರೀದಿಸುವುದನ್ನ ಕಾನೂನು ಬಾಹಿರ ಮಾಡಲಾಗಿತ್ತು. ಹೌದು, ಅಲ್ಲಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿಯೇ ಚಿನ್ನವನ್ನು ಇಟ್ಟುಕೊಳ್ಳುವ ಸಂಸ್ಕೃತಿ ಕೊನೆಗೊಂಡಿತ್ತು. ಯಾಕಂದ್ರೆ ಆಗ ಅಲ್ಲಿನ ಸರ್ಕಾರವು ಒಂದು ಮಿತಿಯನ್ನ ನಿಗದಿಪಡಿಸಿತ್ತು, ಅದಕ್ಕಿಂತ ಹೆಚ್ಚು ಚಿನ್ನವನ್ನ ಸಾಮಾನ್ಯ ಜನರು ಇಟ್ಟುಕೊಳ್ಳುವಂತಿಲ್ಲ ಅಂತ. ಹಾಗೂ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತರ ನಂತರ ಈ ಮಿತಿ ರದ್ದುಗೊಂಡಿತ್ತು. ಆದ್ರೆ ಅಲ್ಲಿಯವರೆಗೆ ಚಿನ್ನ ಇಡುವ ಸಂಸ್ಕೃತಿ ಅಲ್ಲಿಯೇ ಕೊನೆಗೊಂಡಿತ್ತು. ಮತ್ತೊಂದೆಡೆ ಅಮೆರಿಕಾದಲ್ಲಿ ಜನರು ಬ್ಯಾಂಕುಗಳ ಮೇಲೆ ಹೆಚ್ಚಿನ ನಂಬಿಕೆ ಇಟ್ಟಿದ್ದಾರೆ. ಅಲ್ಲಿ ಬಹಳ ಬಲವಾದ ಆರ್ಥಿಕ ವ್ಯವಸ್ಥೆ ಇದೆ. ಆದರೆ ನಮ್ಮ ಭಾರತದಲ್ಲಿ ಪರಿಸ್ಥಿತಿ ಹಾಗಿಲ್ಲ, ಇವತ್ತಿಗೂ ಕೂಡ ಇಲ್ಲ. ಇದಕ್ಕೆ ಕಾರಣ ಜನರು ತಮ್ಮ ಎಲ್ಲಾ ಹಣವನ್ನ ಬ್ಯಾಂಕುಗಳಲ್ಲಿ ಇಡುವುದಿಲ್ಲ. ಯಾಕಂದ್ರೆ ಮೊದಲನೆಯದಾಗಿ ನಮ್ಮ ಸಂಸ್ಕೃತಿಯ ಕಾರಣದಿಂದ ನಾವು ಮದುವೆಗಳಲ್ಲಿ ಮತ್ತು ಶುಭ ಸಮಾರಂಭಗಳಲ್ಲಿ ಹೆಚ್ಚು ಚಿನ್ನವನ್ನ ಖರೀದಿಸುತ್ತೇವೆ. ಎರಡನೇದಾಗಿ ಇದು ನಮ್ಮ ಹಣವನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳುವ ಒಂದು ವಿಧಾನವೂ ಕೂಡ ಆಗಿದೆ. ಯಾಕಂದ್ರೆ ಮೊದಲು ಮೊಘಲರ ಕಾಲದಲ್ಲಿ, ನಂತರ ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ನಮ್ಮಲ್ಲಿ ಅಸುರಕ್ಷತೆ ಬಹಳ ಹೆಚ್ಚಾಗಿತ್ತು. ಲೂಟಿಗಳು ಮತ್ತು ಕಳ್ಳತನಗಳು ಹೆಚ್ಚಾಗಿದ್ದವು. ಆದ್ದರಿಂದ ಆಡಳಿತದಿಂದ ನಮ್ಮ ಹಣವನ್ನು ಉಳಿಸಲು ನಾವು ಅದನ್ನ ಚಿನ್ನದ ರೂಪದಲ್ಲಿ ಸಂಗ್ರಹಿಸಿ ಸುರಕ್ಷಿತವಾಗಿ ಇಡುತ್ತಿದ್ದೆವು. ಹಾಗಾಗಿ ಇದು ನಮಗೆ ಕೇವಲ ಒಂದು ಅಲಂಕಾರದ ವಸ್ತುವಲ್ಲ, ಇದೊಂದು ಹೂಡಿಕೆಯೂ ಕೂಡ ಹೌದು. ಈ ಕಾರಣದಿಂದಾಗಿಯೇ ಭಾರತದ ಜನರ ಬಳಿ ಎಷ್ಟು ಚಿನ್ನವಿದೆಯೋ ಅಷ್ಟು ಇಡೀ ಯುರೋಪ್ ದೇಶಗಳ ಬಳಿಯೂ ಕೂಡ ಇಲ್ಲ. ಕಳೆದ ಹಲವಾರು ಶತಮಾನಗಳಿಂದ ನಾವು ಈ ರೀತಿ ಅತ್ಯಂತ ಪ್ರಬಲವಾದ ರೀತಿಯಲ್ಲಿ ಚಿನ್ನವನ್ನ ಸಂಗ್ರಹಿಸಿದ್ದೇವೆ. ಇದರ ಫಲಿತಾಂಶ ಏನಂದ್ರೆ ಇಂದು ಭಾರತದ ಬಳಿ ಎಷ್ಟು ದೊಡ್ಡ ಪ್ರಮಾಣದ ಚಿನ್ನದ ಸಂಗ್ರಹವಿದೆ. ಒಂದ್ ವೇಳೆ ನೀವು ಸರ್ಕಾರಿ ಮತ್ತು ಖಾಸಗಿ ಎರಡು ಚಿನ್ನದ ಸಂಗ್ರಹವನ್ನ ಸೇರಿಸಿದ್ರೆ ಅದು ಅಮೆರಿಕಾದ ಒಟ್ಟು ಚಿನ್ನದ ಮೀಸಲು ಅಂದ್ರೆ ಒಟ್ಟು ಚಿನ್ನದ ಭಂಡಾರಕ್ಕಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚಾಗ್ತದೆ. ಆದ್ರೆ ಗೆಳೆಯರೆ, ಇದು ಕೇವಲ ಆರಂಭವಷ್ಟೇ. ಯಾಕಂದ್ರೆ ಭಾರತ ಸರ್ಕಾರವು ತನ್ನ ಸರ್ಕಾರಿ ಖಜಾನೆಗೆ ಮತ್ತಷ್ಟು ಚಿನ್ನವನ್ನ ಖರೀದಿಸಿ ಸೇರಿಸುವ ಯೋಜನೆಯನ್ನ ಹೊಂದಿದೆ. ಯಾಕಂದ್ರೆ ನಮಗೀಗ ಈ ಅಮೆರಿಕದ ಡಾಲರ್ನ ಮೇಲೆ ಹೆಚ್ಚು ಭರವಸೆ ಉಳಿದಿಲ್ಲ. ಸೊ ಈ ಕಾರಣಕ್ಕಾಗಿ ನಾವು ಖಜಾನೆಯಿಂದ ಡಾಲರ್ ಅನ್ನ ತೆಗೆದುಹಾಕಿ ಅದರ ಜೊತೆಗೆ ಅಮೆರಿಕದ ಟ್ರೆಜರಿ ಅಂದ್ರೆ ಅಮೆರಿಕದ ಸಾಲವನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಹೆಚ್ಚೆಚ್ಚು ಚಿನ್ನವನ್ನ ಖರೀದಿಸುತ್ತಿದ್ದೇವೆ. ಇದರಿಂದಾಗಿ ನಮ್ಮ ಆರ್ಥಿಕತೆಯು ಅಮೆರಿಕನ್ ಡಾಲರ್ನ ಮೇಲೆ ಅವಲಂಬಿತವಾಗಿರಬಾರದು. ಆದ್ದರಿಂದಲೇ ನಮ್ಮ ಈ ಚಿನ್ನದ ಖಜಾನೆ ಇನ್ನು ಹೆಚ್ಚಾಗುತ್ತಲೇ ಹೋಗ್ತದೆ. ಹಾಗೂ ನಮ್ಮ ದೇಶದಲ್ಲಿ ಜನರ ಆದಾಯ ಹೆಚ್ಚಾದಂತೆ ಜನರು ಚಿನ್ನದ ಆಭರಣಗಳ ರೂಪದಲ್ಲಿ ಮತ್ತಷ್ಟು ಚಿನ್ನವನ್ನ ಖರೀದಿಸುತ್ತಿದ್ದಾರೆ. ಹಾಗಾಗಿ ಮುಂದಿನ ಅನೇಕ ದೀರ್ಘಕಾಲದವರೆಗೆ ನಮ್ಮಲ್ಲಿ ಸಾಮಾನ್ಯ ಜನರ ಬಳಿಯೂ ಚಿನ್ನದ ಸಂಗ್ರಹ ಹೆಚ್ಚಾಗಲಿದೆ ಮತ್ತು ಸರ್ಕಾರದ ಬಳಿಯೂ ಕೂಡ ಈ ಚಿನ್ನದ ಸಂಗ್ರಹ ಇನ್ನಷ್ಟು ಹೆಚ್ಚುತ್ತಲೇ ಹೋಗ್ತದೆ. ಸೊ ಗೆಳೆಯರಿ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.